Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದರಲ್ಲಿ ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ, ಮಹಿಮೆ ಪಡಿಸುವ. ಬನ್ನಿ, ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೋ ಒಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ, ಭಯಪಡಬೇಡ್ರಿ. ಕರ್ತನು ನಿಮ್ಮ ಜೊತೆಯಲ್ಲಿ ಇದ್ದುಕೊಂಡು ನಿಮ್ಮನ್ನು ಸಂತೈಸ್ತಾನೆ, ಆದರಿಸ್ತಾನೆ. ನಾವಿವತ್ತು ಧ್ಯಾ ವಾಕ್ಯವನ್ನು ಧ್ಯಾನ ಮಾಡುವ ಮುಂಚೆ ನಾವು ಸ್ವಲ್ಪ ಹೊತ್ತು ತಂದೆಯನ್ನು ಆರಾಧಿಸುವ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
ಮಹಿಮೆಯೇ ಮಹತ್ವವೇ ನಿನ್ನನ್ನೇ ನಾ ಆರಾಧಿಸುವೆ. ನನ್ ಜೀವಿತದಿ ನಿನ್ ಕೃಪೆ ನಿನಗಾಗಿಯೇ ನಾ ಜೀವಿಸುವೆ. ಮಹಿಮೆಯೇ ಮಹತ್ವವೇ ನಿನ್ನನ್ನೇ ನಾ ಆರಾಧಿಸುವೆ. ನನ್ ಜೀವಿತದಿ ನಿನ್ ಕೃಪೆ ನಿನಗಾಗಿಯೇ ನಾ ಜೀವಿಸುವೆ. ನಿನ್ನ ನಾಮ ಶ್ರೇಷ್ಠವು, ನಿನ್ನ ನಾಮ ಶ್ರೇಷ್ಠವು, ನಿನ್ನ ನಾಮ ಶ್ರೇಷ್ಠವು, ನಿನ್ನ ಹಾಗೆ ಯಾರಿಲ್ಲ. ನಿನ್ನ ನಾಮ ಶ್ರೇಷ್ಠವು, ನಿನ್ನ ನಾಮ ಶ್ರೇಷ್ಠವು, ನಿನ್ನ ನಾಮ ಶ್ರೇಷ್ಠವು, ನಿನ್ನ ಹಾಗೆ ಯಾರಿಲ್ಲ. ಮಹಿಮೆಯೇ ಮಹತ್ವವೇ ನಿನ್ನನ್ನೇ ನಾ ಆರಾಧಿಸುವೆ. ನನ್ ಜೀವಿತದಿ ನಿನ್ ಕೃಪೆ ನಿನಗಾಗಿಯೇ ನಾ ಜೀವಿಸುವೆ.
ಓಕೆ, ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಅಪೊಸ್ತಲ ಪೌಲನು ರೋಮಾಪುರದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹತ್ತನೇ ವಚನ.
ಐದನೇ ಅಧ್ಯಾಯ ಹತ್ತು ವಚನವನ್ನು ನಾವು ಓದಿ ಧ್ಯಾನ ಮಾಡುವ. ದೇವರಿಗೆ ವೈರಿಗಳಾಗಿದ್ದ ನಾವು ಆತನ ಮಗನ ಮರಣದ ಮೂಲಕ ಆತನೊಂದಿಗೆ ಸಮಾಧಾನವಾಗಿರಲಾಗಿ ಆತನ ಕೂಡ ಸಮಾಧಾನವಾದ ನಮಗೆ ಆ ಮಗನಿಗಿರುವ ಜೀವದಿಂದ ರಕ್ಷಣೆ ಆಗುವುದು ಮತ್ತು ನಿಶ್ಚಯವಲ್ಲವೇ. Glory to God. ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ದೇವರಿಗೆ ವೈರಿಗಳಾಗಿದ್ದ ನಾವು, we are all enemy of God. Bible ಹೇಳುವುದಿಲ್ಲ ನಾವು ದೇವರ ಸ್ನೇಹಿತರು ಅಂತ. ಸತ್ಯವೇದ ಹೇಳ್ತಿದೆ ನಾವು ದೇವರಿಗೆ ವೈರಿಗಳಾಗಿದ್ದೇವೆ. ಬೈಬಲ್ ಹೇಳುವುದಿಲ್ಲ ನಾವು ದೇವರಿಗೆ ಭಕ್ತರಾಗಿದ್ದೇವೆ ಅಂತ, ನಾವು ಒಳ್ಳೆಯವರಾಗಿದ್ದೇವೆ ಅಂತ. ಸತ್ಯವೇದ ಹೇಳ್ತದೆ ನಾವು ದೇವರಿಗೆ ವೈರಿಗಳಾಗಿದ್ದೆವು, ದೇವರಿಗೆ ವಿರೋಧಿಗಳಾಗಿದ್ದೆವು. ಬೈಬಲ್ ರೆಕಗ್ನೈಸ್ ಮಾಡುತ್ತದೆ ನಾವು ಯಾರಂತ. ನಮಗೆ ನಮ್ಮ ವಿಷಯದಲ್ಲಿ ಗೊತ್ತಿಲ್ಲದಿರ್ಬೋದು, ಬಟ್ ದೇವರಿಗೆ ನಮ್ಮ ವಿಷಯದಲ್ಲಿ ಗೊತ್ತು. ನಾವು ನಮ್ಮನ್ನು ತಿಳಿಯುವುದಕ್ಕಿಂತ ಹೆಚ್ಚಾಗಿ ದೇವರು ನಮ್ಮನ್ನು ತಿಳಿದಿದ್ದಾನೆ. ನಮಗೆ ನಮ್ಮ ವಿಷಯದಲ್ಲಿ ಗೊತ್ತಿರುವುದಕ್ಕಿಂತ ಹೆಚ್ಚಾಗಿ ದೇವರಿಗೆ ನಮ್ಮ ವಿಷಯ ಗೊತ್ತಿದೆ. ಬೈಬಲ್ ಹೇಳ್ತದೆ ನಾವು ದೇವರಿಗೆ ವೈರಿಗಳಾಗಿದ್ದೇವೆ. ಜನ ಹೇಳ್ಬೋದು ನಾವು ಭಕ್ತರು ಅಂತ, ಇವನು ಭಕ್ತ, ಅವನು ಭಕ್ತ, ಅವನು ಭಕ್ತ ಕುಟುಂಬದಲ್ಲಿ ಹುಟ್ಟಿದ ಅಂತ. ಆದಾಮನ ಸಂಬಂಧದಿಂದ ಯಾರು ಹುಟ್ಟುತ್ತಾನೋ, ಶರೀರ ಸಂಬಂಧದಿಂದ ಯಾರು ಹುಟ್ಟುತ್ತಾನೋ ಅವನು ಹುಟ್ಟುವಾಗಲೇ ದೇವರಿಗೆ ವೈರಿಯಾಗಿ ಆತನು ಹುಟ್ಟಿದ್ದಾನೆ. He was enemy of God, ವೈರಿ. ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನು ಮಾಡಿ ತನ್ನ ಒಬ್ಬನೇ ಮಗನನ್ನು ಕೊಟ್ಟದ್ದು ಸ್ನೇಹಿತರಿಗೋಸ್ಕರ, ಒಳ್ಳೆಯವರಿಗೋಸ್ಕರ, ಭಕ್ತರಿಗೋಸ್ಕರ, ಭಕ್ತ ಕುಟುಂಬದಲ್ಲಿ ಹುಟ್ಟಿದವರಿಗೋಸ್ಕರ, ಅವರ ಫಾಸ್ಟ್ ಒಳ್ಳೇದು ಇದೆ ಅಂತ, ಅವರ ಹಿನ್ನೆಲೆ ಒಳ್ಳೇದು ಇದೆ ಅಂತ ದೇವರು ತನ್ನ ಮಗನನ್ನು ಕೊಡಲಿಲ್ಲ. ದೇವರು ಲೋಕದ ಮೇಲೆ ಪ್ರೀತಿ ಮಾಡಿ ತನ್ನ ಮಗನನ್ನು ಕೊಟ್ಟದ್ದು ತನ್ನ ವೈರಿಗಳಿಗೋಸ್ಕರ. The Bible ಹೇಳ್ತದೆ, ಸ್ನೇಹಿತರಿಗೋಸ್ಕರ ಯಾರಾದರೂ ಪ್ರಾಣ ಕೊಟ್ಟರೂ ಕೊಡಬಹುದು. ಓಕೆ, ಇದೆಯಾ ಅಲ್ಲಿ ಸತ್ಯವೇದದಲ್ಲಿ? ಅಲ್ಲಿ ಮುಂದೆ ನಾವು ಓದಿದ್ರೆ ನಮಗೆ ಸಿಗ್ತದೆ. ಆರನೇ ವಚನದಲ್ಲಿ ಓದ್ತೇನೆ, Romans five chapter six verse. ನಾವು ಅಶಕ್ತರಾಗಿದ್ದಾಗಲೇ ಕ್ರಿಸ್ತನು ನೇಮಿತ ಕಾಲದಲ್ಲಿ ಭಕ್ತಿಹೀನರಿಗೋಸ್ಕರ ಪ್ರಾಣ ಕೊಟ್ಟನು. ಏಳನೇ ವಚನ ಹೇಳ್ತದೆ, ನೀತಿವಂತರಿಗೋಸ್ಕರ ಯಾರಾದರೂ ಪ್ರಾಣ ಕೊಡುವುದು ಅಪರೂಪ, ಉಪಕಾರಿಗೋಸ್ಕರ ಪ್ರಾಣ ಕೊಡುವುದಕ್ಕೆ ಯಾವನಾದರೂ ಧೈರ್ಯ ಮಾಡಿದರೂ ಮಾಡನು.
ಎಂಟನೇ ವಚನ, ಆದರೆ ನಾವು ಪಾಪಿಗಳಾಗಿದ್ದಾಗಲೂ ಕ್ರಿಸ್ತನು ನಮಗೋಸ್ಕರ ಪ್ರಾಣ ಕೊಟ್ಟದರಲ್ಲಿ ದೇವರು ನಮ್ಮ ಮೇಲೆ ತನಗಿರುವ ಪ್ರೀತಿಯನ್ನು ಸಿದ್ಧಾಂತಪಡಿಸ್ತಾನೆ. ನಾವು ಪಾಪಿಗಳಾಗಿದ್ದಾಗಲೂ, ನಾವು ಅಶಕ್ತರಾಗಿದ್ದಾಗಲೂ, ನಾವು ಭಕ್ತಿಹೀನರಾಗಿದ್ದಾಗಲೂ ದೇವರು ತನ್ನ ಮಗನನ್ನು ಮರಣಕ್ಕೆ ಒಪ್ಪಿಸ್ತಾನೆ ನಮ್ಮ ನಿಮಿತ್ತ. ಆತನ ಪ್ರೀತಿಯನ್ನು ಆತನು ಸಿದ್ಧಾಂತಪಡಿಸ್ತಾನೆ. Because God is love. ದೇವರು ಪ್ರೀತಿ, ದೇವರು ಪ್ರೀತಿ ಸ್ವರೂಪಿಯಾಗಿದ್ದಾನೆ. ಪ್ರೀತಿಯ ಗುಣ ಏನಂತ ಹೇಳಿದರೆ, ಪ್ರೀತಿಯ ನೇಚರ್ ಏನಂತ ಹೇಳಿದರೆ, ಅವರನ್ನು ಪ್ರೀತಿಸುವವರಿಗೆ ಮಾತ್ರ ಅವರು ಪ್ರೀತಿಸುವಂಥದ್ದು ಅದು ದೇವರ ಪ್ರೀತಿಯ ಸ್ವಭಾವ ಅಲ್ಲ. ದೇವರ ಪ್ರೀತಿಯ ಸ್ವಭಾವ ಏನಂತ ಹೇಳಿದರೆ, ನೀನು ಪ್ರೀತಿ ಮಾಡು, ಮಾಡದೆ ಹೋಗು, still he loves you. That is nature of God's love. ದೇವರ ಅದು ಸ್ವಭಾವವಾಗಿದೆ. He is love. ಆತನು ಆತನು ಪ್ರೀತಿ ಸ್ವರೂಪಿಯಾಗಿದ್ದಾನೆ. ಒಂದು ಒಂದು ಕಡೆಯಲ್ಲಿ ಯೇಸು ಸ್ವಾಮಿ ಹೇಳ್ತಾನೆ, ಐದನೇ ಅಧ್ಯಾಯ ನಲವತ್ತಾರು ನಲವತ್ತೇಳನೇ ವಚನದಲ್ಲಿ ಓದಿದ ನಮಗೆ ಸಿಗ್ತದೆ. ಮತ್ತಾಯನ ಬರೆದ ಸುವಾರ್ತೆಯಲ್ಲಿ Matthew chapter five forty five ಇಂದ ಓದಿದ ನಮಗೆ ಸಿಗ್ತದೆ. ನಾನು ನಿಮಗೋಸ್ಕರ ಓದ್ತೇನೆ, ನಲವತ್ನಾಲ್ಕರಲ್ಲಿ ಓದ್ತೇನೆ. ಆದರೆ ನಾನು ನಿಮಗೆ ಹೇಳುವುದೇನೆಂದರೆ, ಐದನೇ ಅಧ್ಯಾಯ ನಲವತ್ನಾಲ್ಕನೇ ವಚನ, ನಿಮ್ಮ ವೈರಿಗಳನ್ನು ಪ್ರೀತಿಸಿರಿ, ನಿಮಗೆ ಹಿಂಸೆ ಪಡಿಸುವವರಿಗೋಸ್ಕರ ದೇವರನ್ನು ಪ್ರಾರ್ಥಿಸಿರಿ. ಹೀಗೆ ಮಾಡಿದರೆ ನೀವು ಪರಲೋಕದಲ್ಲಿರುವ ನಿಮ್ಮ ತಂದೆಗೆ ಮಕ್ಕಳಾಗುವಿರಿ. ಆತನು ಕೆಟ್ಟವರ ಮೇಲೆಯೂ ಒಳ್ಳೆಯವರ ಮೇಲೆಯೂ ತನ್ನ ಸೂರ್ಯನು ಮೂಡುವಂತೆ ಮಾಡುತ್ತಾನೆ, ನೀತಿವಂತರ ಮೇಲೆಯೂ ಅನೀತಿವಂತರ ಮೇಲೆಯೂ ಮಳೆ ಸುರಿಸುತ್ತಾನೆ. ನಲವತ್ತಾರನೇ ವಚನ, ನಿಮಗೆ ಪ್ರೀತಿ ತೋರಿಸುವವರನ್ನೇ ನೀವು ಪ್ರೀತಿಸಿದರೆ ಫಲವೇನು? ನಿಮಗೆ ಪ್ರೀತಿ ತೋರಿಸುವವರನ್ನೇ ನೀವು ಪ್ರೀತಿ ತೋರಿಸಿದರೆ ಫಲ ಏನು ಸಿಕ್ಕಿತ್ತು ನಿಮಗೆ? What is a fruit? ನಿಮ್ಮ ಆತ್ಮಿಕ ಜೀವಿತದಲ್ಲಿ ಏನು ಫಲ ಇದೆ? ಓಕೆ, ಫಲವೇನು? ಇಲ್ಲಿ ಬೈಬಲ್ ಹೇಳ್ತದೆ, ಭ್ರಷ್ಟರು ಹಾಗೆ ಮಾಡುವುದಿಲ್ಲವೇ? ಅನ್ಯರು ಹಾಗೆ ಮಾಡುವುದಿಲ್ಲವೇ? ಕೆಟ್ಟವರು ಹಾಗೆ ಮಾಡುವುದಿಲ್ಲವೇ? ದುಷ್ಟರು ಹಾಗೆ ಮಾಡುವುದಿಲ್ಲವೇ? ಅವರು ಬೆಟರ್ ಮಾಡುತ್ತಾರೆ. ತಮ್ಮನ್ನು ಪ್ರೀತಿಸುವವರಿಗೆ ಅವರು ಬೆಟರ್ ಪ್ರೀತಿ ಮಾಡ್ತಾರೆ, ಒಳ್ಳೆ ರೀತಿಯಲ್ಲಿ ಪ್ರೀತಿ ಮಾಡ್ತಾರೆ. ತಮಗೆ ಸಹಾಯ ಮಾಡಿದವರಿಗೆ ಅವರು ಯಾರು ಯಾವಾಗಲೂ ಸಹಾಯ ಮಾಡುತ್ತಾರೆ. ಭ್ರಷ್ಟರು ಹಾಗೆ ಮಾಡುತ್ತಾರೆ. Give and take. Okay, ನೋಡಿದ್ವಿ, ನಿಮಗೆ ನಿಮ್ಮ ಸಹೋದರರಿಗೆ ಮಾತ್ರ ನೀವು ಮರ್ಯಾದೆ ಕೊಟ್ಟರೆ ಏನು ಹೆಚ್ಚು ಮಾಡಿದ ಹಾಗೆ ಆಯಿತು? ಅನ್ಯ ಜನಗಳು ಸಹ ಹಾಗೆ ಮಾಡುವುದಿಲ್ಲವೇ? ಬಾರ್ನ್ ಅಗೇನ್ ಆಗದವರು ಕೂಡ ಅದೇ ರೀತಿ ಮಾಡುತ್ತಾರಲ್ಲವೇ? ಓಕೆ, ಆದ್ದರಿಂದ ಪರಲೋಕದಲ್ಲಿರುವ ನಿಮ್ಮ ತಂದೆಯು ಯಾವ ದೋಷವೂ ಇಲ್ಲದ ಇಲ್ಲದವನಾಗಿರುವಂತೆ ನೀವು ದೋಷವಿಲ್ಲದವರಾಗಿರಿ. ಓಕೆ, ಇಲ್ಲಿ ನಾವು ದೇವರಿಗೆ ವೈರಿಗಳಾಗಿದ್ದೆವು. ನನ್ನ ತಾತ್ಪರ್ಯ ಏನಂದರೆ, ಇಲ್ಲಿ ದೇವರ ಸ್ವಭಾವವನ್ನು ನಾನು ತೋರಿಸ್ತಾ ಇದ್ದೇನೆ. ದೇವರಿಗೆ ವೈರಿಗಳಾಗಿದ್ದ ನಮ್ಮ ಮೇಲೆ ದೇವರು ತನ್ನ ಮಗನನ್ನು ಕೊಟ್ಟು ತನ್ನ ಪ್ರೀತಿಯನ್ನು ಆತನು ಸಿದ್ಧಾಂತಪಡಿಸ್ತಾನೆ.
ಓಕೆ, ಯೇಸು ಕ್ರಿಸ್ತನು ಎಲ್ಲ ಮನುಷ್ಯರ ಪಾಪಗಳಿಗೋಸ್ಕರ ಆತನು ಕ್ರೂಜೆಯಲ್ಲಿ ಸತ್ತನು, ರಕ್ತವನ್ನು ಸುರಿಸಿದನು, ಹೂಣಲ್ಪಟ್ಟನು, ಮೂರನೇ ದಿನ ಪುನರುತ್ಥಾನ ಆದನು. ಆತನು ಸತ್ತದ್ದು ಎಲ್ಲರಿಗೋಸ್ಕರ. ಆತನು ಸತ್ತದ್ದು ಸ್ನೇಹಿತರಿಗೋಸ್ಕರ ಅಲ್ಲ, ಆತನು ಸತ್ತದ್ದು ವೈರಿಗಳಿಗೋಸ್ಕರ, ಓಕೆ, ವಿರೋಧಿಗಳಿಗೋಸ್ಕರ, ಭಕ್ತಿಹೀನರಿಗೋಸ್ಕರ, ಕೆಟ್ಟು ಹೋದವರಿಗೋಸ್ಕರ. ಬೈಬಲ್ ಹೇಳ್ತದೆ, ದೇವರು ನಮ್ಮನ್ನು ಪ್ರೀತಿ ಮಾಡಿದ, ಆತನು ಮರಣವನ್ನು ಅನುಭವಿಸಿದ ವೈರಿಗಳಿಗೋಸ್ಕರ. ಆತನು ಕ್ರೂಜೆಯ ಮರಣವನ್ನು ಅನುಭವಿಸುತ್ತಿರುವಾಗ ಆ ರೋಮನ್ ಸೋಲ್ಜರ್ಗಳು, ಕೆಲವು ಯಹೂದ್ಯರು ಅವನಿಗೆ ಗೇಲಿ ಮಾಡಿದರು. ರೋಮನ್ ಅವರು ಹೇಳಿದರು, ಸಿಪಾಯಿಗಳು ಹೇಳಿದರು, ಮತ್ತು ಕೆಲವು ಜನ ಹೇಳಿದರು, ಗೇಲಿ ಮಾಡಿದ್ರು ನೋಡುವವರು, ನೀನು ದೇವರ ಮಗನಾಗಿದ್ದರೆ ಶಿಲುಬೆಯಿಂದ ಇಳಿದು ಮೊದಲು ನಿನ್ನನ್ನು ರಕ್ಷಿಸು ಮತ್ತು ನಮ್ಮನ್ನು ರಕ್ಷಿಸು. ಓಕೆ, ಗೇಲಿ ಮಾಡಿದರು. ಯಾರಿಗೋಸ್ಕರ ಆತನು ಸಾಯ್ತಾ ಇದ್ದಾನೋ ಅವರೇ ಆತನು ಗೇಲಿ ಮಾಡ್ತಾ ಇದ್ದಾರೆ. ಯಾರಿಗೋಸ್ಕರ ಆತನು ಪ್ರಾಣವನ್ನು ಕೊಡ್ತಾ ಇದ್ದಾನೋ ಅವರೇ ಆತನನ್ನು ಹೀಯಾಳಿಸ್ತಾ ಇದ್ದಾರೆ. ಯಾವ ವ್ಯಕ್ತಿಗಳು ಅವನಿಗೆ ಶಿಲುಬೆಗೆ ಹಾಕಿದರೋ ಅವರಿಗೋಸ್ಕರವೇ ಆತನು ಸತ್ತ. ಯಾವ ವ್ಯಕ್ತಿ ಕ್ರಿಟಿಸೈಸ್ ಮಾಡ್ತಾ ಇದ್ದಾರೋ ಅವರಿಗೋಸ್ಕರ ಆತನು ಶಿಲುಬೆಯಲ್ಲಿ ಸತ್ತ. ಅವನಿಗೆ ಗೊತ್ತು, ನಾನು ಇವರಿಗೋಸ್ಕರ ಪ್ರಾಣ ಕೊಡ್ತಾ ಇದ್ದೇನೆ, ಗೇಲಿ ಮಾಡುವವರಿಗೋಸ್ಕರ ಪ್ರಾಣ ಕೊಡ್ತಾ ಇದ್ದೇನೆ, ತಮಾಷೆ ಮಾಡುವವರಿಗೋಸ್ಕರ ಪ್ರಾಣ ಕೊಡ್ತಾ ಇದ್ದೇನೆ ಅಂತ ಗೊತ್ತು. ಬಟ್ ಯೇಸು ಸ್ವಾಮಿ ಶಿಲುಬೆಯಿಂದ ಇಳಿದು ಬರ್ಬೋದಿತ್ತು, ಬಟ್ ಆತನು ಹಾಗೆ ಮಾಡಲಿಲ್ಲ. ಆತನು ಶಿಲುಬೆಯಿಂದ ಇಳಿದು ಬಂದು ನಿಮಗೋಸ್ಕರ ಸಾಯ್ತಾ ಇದ್ದಾನೆ, ಉಪಕಾರ ನೆನೆಸಿದವರೇ ನೀವು ಸಾಯಿರಿ ಅಂತ ಶಪಿಸ್ಬೋದಿತ್ತು. ಬಟ್ ಅದನ್ನು ಆತನು ಮಾಡಲಿಲ್ಲ. ಬೈಬಲ್ ಹೇಳ್ತದೆ, ಆತನು ಬಾಯಿ ತೆರೆಯಲಿಲ್ಲ. ತನ್ನನ್ನು ದೂಷಿಸುವವರಿಗೆ ಆತನು ಬಾಯಿ ತೆರೆಯಲಿಲ್ಲ. ಬೈಬಲ್ ಹೇಳ್ತದೆ, ತಂದೆ ಅವರು ಏನು ಮಾಡ್ತಾರೆ ಅದು ಅವರಿಗೆ ಗೊತ್ತಿಲ್ಲ, ಅವರನ್ನು ಕ್ಷಮಿಸು. ಅವರು ಏನು ಮಾಡ್ತಾ ಇದ್ದಾರೆ ಅದು ಅವರಿಗೆ ಗೊತ್ತಿಲ್ಲ, ಗೊತ್ತಿದ್ರೆ ಅದು ಮಾಡ್ತಿರ್ಲಿಲ್ಲ. ಯಾರಿಗೋಸ್ಕರ ಆತನು ಸಾಯ್ತಾನಂತ ಅವ್ರಿಗೆ ಗೊತ್ತಿದ್ರೆ ಅವರು ಕಣ್ಣೀರು ಸುರಿಸಿ ರಿಪೆಂಟ್ ಆಗ್ತಿದ್ದರು. ಬೇರೆ ಇವತ್ತು ಈ ಈ ಲೋಕದಲ್ಲಿ ಎಷ್ಟೋ ಜನರಿದ್ದಾರೆ, ಅವರು ದೇವರಿಗೆ ವೈರಿಗಳಾಗಿ ಜೀವಿಸ್ತಾ ಇದ್ದಾರೆ. ಅವ್ರಿಗೆ ಗೊತ್ತಿಲ್ಲ ಯೇಸು ಕ್ರಿಸ್ತನು ಅವರಿಗೋಸ್ಕರ ಸತ್ತಿದ್ದಾನೆ, ಅವರಿಗೋಸ್ಕರ ಪ್ರಾಣ ಕೊಟ್ಟಿದ್ದಾನೆ. ಎಷ್ಟೋ ಜನರು ಯಾರಿಗೋಸ್ಕರ ಅವನು ಪ್ರಾಣ ಕೊಟ್ಟಿದ್ದಾನೋ ಅವನಿಗೋಸ್ಕರ ಪುನಃ ಆತನು ಹಿಂಸಿಸ್ತಾ ಇದ್ದಾನೆ. ನಾವು ನೋಡ್ತೇವೆ, ಒಂದು ಕಾಲದಲ್ಲಿ ಸೌಲನು ಆತನು ಕ್ರೈಸ್ತ ಸಭೆಯನ್ನು ಹಿಂಸಿಸ್ತಿರುವಾಗ ಯೇಸು ಸ್ವಾಮಿ ಆತನಿಗೆ ದೃಷ್ಟಿಗೆ ಬಿದ್ದು ಹೇಳ್ತಾನೆ, ಸೌಲನೇ ಸೌಲನೇ, ಯಾಕೆ ನಿನ್ನನ್ನು ಹಿಂಸೆ ಪಡಿಸ್ತಾ ಇದ್ದಿ? ಮುಳ್ಳುಗೋಲನ್ನು ಒದೆಯುವುದು ನಿನ್ನಿಂದ ಅಸಾಧ್ಯ. It is impossible. ಮುಳ್ಳುಗೋಲನ್ನು ಒದೆಯುವುದು ನಿನ್ನಿಂದ ಅಸಾಧ್ಯ.
ಯಾವ ವ್ಯಕ್ತಿಗಳು ಸಭೆಯನ್ನು ಹಿಂಸಿಸ್ತಾ ಇದ್ದರು, ಯಾವ ವ್ಯಕ್ತಿಗಳು ಸಭೆಗೆ ವಿರೋಧಿಗಳಾಗಿದ್ದರು, ವೈರಿಗಳಾಗಿದ್ದರು, ಅವರಿಗೋಸ್ಕರ ಯೇಸು ಕ್ರಿಸ್ತನ ಪ್ರಾಣವನ್ನು ಕೊಟ್ಟಿದ್ದಾರೆ. ಇವತ್ತು ಯಾರಾದರೂ ನಿಮಗೆ ಕ್ರಿಟಿಸೈಸ್ ಮಾಡ್ಬೋದು, ನಿಮಗೆ ಹಿಂಸಿಸ್ಬೋದು, ಬಟ್ ಬಾರ್ನ್ ಅಗೇನ್ ಆದ ನಾವು, ಯೇಸುವಿನ ರಕ್ಷಕನು ಒಡೆಯನಾದ ಒಡೆಯನನ್ನು ಅಂಗೀಕಾರ ಮಾಡಿದ ನಾವು, ನಮಗೆ ಯಾವಾಗಲೂ ಕಾನ್ಷಿಯಸ್ ಇರಬೇಕು. ಪ್ರೇರೆ, ಇವತ್ತು thank god, ಯಾರು ಇದನ್ನು ಒಪ್ಪಿದಾರೋ ಅವರು ದೇವರೊಟ್ಟಿಗೆ ಸಮಾಧಾನವಾಗಿದ್ದಾರೆ, ಅವರ ಪಾಪಗಳು ಕ್ಷಮಿಸಲ್ಪಟ್ಟಿದೆ, ಅವರಿಗೆ ನಿತ್ಯ ಜೀವವನ್ನು ದೇವರು ಕೊಟ್ಟಿದ್ದಾನೆ, ಅವರ ಆತ್ಮ ದೇವರ ಆತ್ಮ ಒಂದು ಆತ್ಮವಾಗಿದೆ ಮತ್ತು ಆ ಮಗನಿಗಿರುವ ಜೀವದಲ್ಲಿ ಅವರು ರಕ್ಷಣೆಯನ್ನು ಹೊಂದಿದ್ದಾರೆ. ಯಾರು ಅಂಗೀಕಾರ ಮಾಡಿದ್ದಾರೆ. ಈಗ ರಕ್ಷಣೆ ಹೊಂದಿದ ನಾವು ದೇವರಿಗೆ ನಾವು ಹುಟ್ಟಿದ್ದೇವೆ. ದೇವರ ಗುಣ ಶಕ್ತಿಗಳು ನಮ್ಮಲ್ಲಿ ಇದೆ. ಅದರಲ್ಲಿ ನಾವು ಅಭಿವೃದ್ಧಿ ಆಗಬೇಕು, ಅದರಲ್ಲಿ ನಾವು ಬೆಳೆಯಬೇಕು. ಇವತ್ತು ನಮ್ಮ ಸ್ಪಿರಿಚುವಲ್ ಗ್ರೋತ್, ಆತ್ಮಿಕ ಬೆಳವಣಿಗೆ ಏನಂತ ಹೇಳಿದ್ರೆ, ಕ್ರಿಸ್ತನು ನಮ್ಮನ್ನು ಪ್ರೀತಿ ಮಾಡಿದಂತೆ ನಾವು ಒಬ್ಬರನ್ನೊಬ್ಬರು ಪ್ರೀತಿ ಮಾಡುವ ಹಂಗಿನಲ್ಲಿದ್ದೇವೆ. ಮೇ ಬಿ ಅನೇಕರು ನಿಮಗೆ ದೂಷಿಸ್ಬೋದು, ಅನೇಕರು ನಿಮಗೆ ಕ್ರಿಟಿಸೈಸ್ ಮಾಡ್ಬೋದು, ಅನೇಕರು ನಿಮಗೆ ತಮಾಷೆ ಮಾಡ್ಬೋದು, ಅನೇಕರು ನಿಮಗೆ ನಿಮ್ಮ ಹೆಸರನ್ನು ಹಾಳು ಮಾಡ್ಬೋದು ಅಥವಾ ಕತೆ ಕಟ್ಬೋದು. ನೀವು ಮಾಡಿದ ಉಪಕಾರವನ್ನು ನೆನೆಸದೆ ನಿಮ್ಮ ಮೇಲೆ ಅಪವಾದನೆ ಹಾಕಬಹುದು. ನೀನು ಇಡೀ ದಿನ ಕೂಗ್ತಾ ಕೂತ್ಕೊಳ್ಳೋದಲ್ಲ, ಅಯ್ಯೋ ನನಗೆ ಅನ್ಯಾಯವಾಯಿತು, ಅಯ್ಯೋ ನನಗೆ ಅನ್ಯಾಯವಾಯಿತು, ಅಯ್ಯೋ ನನಗೆ ಹಾಗೆ ಆಯಿತು, ಅವರಿಗೆ ಹೇಳ್ಬೋದಾ, ಹಾಗೆ ಹೇಳ್ಬೋದಾ? No, sit in the presence of God, acknowledge his love. ಆತನ ಪ್ರೀತಿಯನ್ನು ನೀವು ಎಕ್ನಾಲಜ್ ಮಾಡ್ರಿ. Learn to pray for them. ಅವ್ರು ಏನು ಮಾಡ್ತಾರೆ ಅವ್ರಿಗೆ ಗೊತ್ತಿಲ್ಲ, but man is not our enemy. ಮನುಷ್ಯನು ನಿಮ್ಮ ವೈರಿ ಅಲ್ಲ, ನಮ್ಮ ವೈರಿ ಸೈತಾನನು. ಸೈತಾನ್ ನಮ್ಮ ವೈರಿ. ಬಟ್ ಯೇಸು ಕ್ರಿಸ್ತನು ಪ್ರತಿಯೊಬ್ಬರಿಗೋಸ್ಕರ ಪ್ರಾಣ ಕೊಟ್ಟಿದ್ದಾನೆ. ಇವತ್ತು ಯಾವುದೇ ವ್ಯಕ್ತಿಗಳು ಸಭೆಯನ್ನು ಹಿಂಸಿಸ್ತಾದರೆ, ಅನೇಕ ಪ್ರದೇಶಗಳು ಹಿಂಸಿಸ್ತಾದರೆ, ಆ ವ್ಯಕ್ತಿಗಳನ್ನು ವೈರಿ ಅಂತ ನೆನೆಸದೆ ಆ ವ್ಯಕ್ತಿಗಳಿಗೋಸ್ಕರ ನೀವು ಪ್ರಾರ್ಥನೆ ಮಾಡ್ರಿ. ನಿಮ್ಮ ಪ್ರಾರ್ಥನೆ ಏನು ಮಾಡ್ತದೆ ಅಂತ ಹೇಳಿದ್ರೆ, ದೇವರ ರಾಜ್ಯವನ್ನು ಮ್ಯಾನಿಫೆಸ್ಟ್ ಮಾಡುತ್ತದೆ, ದೇವರ ಮಹಿಮೆಯನ್ನು ಪ್ರಕಾಶಗೊಳಿಸ್ತದೆ. ನಿಮ್ಮ ಪ್ರಾರ್ಥನೆಯ ಮೂಲಕ ಸೈತಾನನು, ಈ ಲೋಕದ ಅಧಿಪತಿಯು, the Bible ಹೇಳ್ತದೆ, ನಂಬಿಕೆ ಇಲ್ಲದ ಮನಸ್ಸನ್ನು ಮಂಕು ಮಾಡಿದಾನೋ ಆ ಮಂಕುತನವನ್ನು ಬಿಟ್ಟು ಹೋಗ್ತದೆ. ಹಿಂಸೆ ಪಡಿಸುವ ಆತ್ಮನು ಬಿಟ್ಟು ಹೋಗುತ್ತಾನೆ. Learn to pray for them. ಯಾರು ನಿಮಗೆ ಕೆಟ್ಟದಾಗಿ ಮಾತಾಡ್ತಾರೆ, ಯಾರು ನಿಮಗೆ ಹಿಂಸಿಸ್ತಾರೆ, learn to pray for them. ಅವರಿಗೋಸ್ಕರ ಪ್ರಾರ್ಥನೆ ಮಾಡ್ರಿ. ಯಾಕೆ? ಪ್ರಾರ್ಥನೆ ಒಂದು ಸೈನ್ ಆಗಿದೆ. ಏನಂತ ಹೇಳಿದ್ರೆ, ನಾವು ಅವರನ್ನು ಪ್ರೀತಿ ಮಾಡ್ತೇವೆ ಅಂತ. ಯೇಸು ಸ್ವಾಮಿ ಹೇಳಿದ, ನಿಮ್ಮ ಸಹೋದರನು ಮಾತ್ರ ನೀವು ಪ್ರಾ ಪ್ರೀತಿ ಮಾಡಿದರೆ ಏನು ಹೆಚ್ಚು ಮಾಡಿದಾಗೆ ಆಯಿತು. ಅನ್ಯ ಜನಗಳು ಅದನ್ನು ಅದು ಹಾಗೆ ಮಾಡುತ್ತಾರೆ. Praise God. But ನಮ್ಮ ಒಳಗೆ ಒಂದು ಒಪೋಸಿಟ್ ಸಂಗತಿ ಇದೆ. ಏನಂತ ಹೇಳಿದ್ರೆ, ಕ್ರಿಸ್ತನು ನಮ್ಮನ್ನು ಪ್ರೀತಿ ಮಾಡಿದಂತೆ ನಾವು ಕೂಡ ಒಬ್ಬರನ್ನೊಬ್ಬರು ಪ್ರೀತಿ ಮಾಡುವ ಹಂಗಿನಲ್ಲಿದ್ದೇವೆ.
ಯಾವಾಗ ನೀವು ಈ ಒಂದು ತೀರ್ಮಾನ ತೆಗೆದುಕೊಳ್ತೀರಿ ಪ್ರೀತಿ ಮಾಡುವಂಥದ್ದು, ದೇವರ ಧಾರಾಳವಾದ ಪ್ರೀತಿ ರಸವನ್ನು ನಿಮ್ಮ ಆತ್ಮದ ಒಳಗೆ ಆತನು ಸುರಿಸಿದ್ದಾನೆ. You are born into love. ಆತನ ನೇಚರಿಗೆ ನೀವು ಹುಟ್ಟಿದ್ದೀರಿ, ಆತನ ಗುಣಶಕ್ತಿಗೆ ನೀವು ಹುಟ್ಟಿದ್ದೀರಿ. ಈಗ ನಮ್ಮ ರೆಸ್ಪಾನ್ಸಿಬಿಲಿಟಿ, ಯಾರು ನಿಮಗೆ ಹಿಂಸೆ ಮಾಡ್ತಾರೆ, ಯಾರು ನಿಮಗೆ ದೂಷಣೆ ಮಾಡ್ತಾರೆ, ಅವರ ಹೆಸರನ್ನು ಬರೆಯಿರಿ. Learn to pray. ನೀವು ಇತರಿಗೋಸ್ಕರ ಪ್ರಾರ್ಥನೆ ಮಾಡಿದಾಗ ಏನಾಗ್ತದೆ ಗೊತ್ತುಂಟ? ನಂಬರ್ ಒನ್, ನೀವು ಸ್ಪಿರಿಚುಲಿ ಗ್ರೋ ಆಗ್ತೀರಿ. ನಿಮ್ಮ ಅಂತರ್ಯದ ಮನುಷ್ಯನು ನಿಮ್ಮ ಶರೀರದ ಮೇಲೆ ಡಾಮಿನೇಟ್ ಮಾಡ್ತಾನೆ. ಇನ್ನೊಂದು ಸಂಗತಿ, ನೀವು ಪ್ರಾರ್ಥನೆ ಮಾಡಿದಾಗ ನಿಮ್ಮ ದುಸ್ಥಿತಿ ಹೋಗುತ್ತದೆ, ನಿಮ್ಮ ದುಸ್ಥಿತಿ ಹೋಗುತ್ತದೆ. Your your function in the kingdom. ಯಾವ ರಾಜ್ಯದಲ್ಲಿ ನೀವು ಹುಟ್ಟಿದ್ದೀರೋ ಆ ರಾಜ್ಯದಲ್ಲಿ ಫಂಕ್ಷನ್ ಆಗುತ್ತೀರಿ. ಬಟ್ ಫೇತಲ್ಲಿ ನಾನು ನಿಮಗೆ ಎನ್ಕರೇಜ್ ಮಾಡ್ತೇನೆ, ಏಳಿರಿ, ಫೇತಲ್ಲಿ ಸ್ಟೆಪ್ ತಗೊಳ್ರಿ. ಯಾರೆಲ್ಲ ನಿಮಗೆ ದ್ವೇಷಿಸ್ತಾರೆ, ಯಾರೆಲ್ಲ ನಿಮಗೆ ಕ್ರಿಟಿಸೈಸ್ ಮಾಡ್ತಾರೆ, ಇವತ್ತೇ ದೇವರ ಸನ್ನಿಧಾನದಲ್ಲಿ ಕೂತ್ಕೊಳ್ರಿ, ಅವರ ಲಿಸ್ಟ್ ಬರೆಯಿರಿ, ಪ್ರೇಯರ್ ಮಾಡ್ರಿ ಅವ್ರಿಗೋಸ್ಕರ. ಪ್ರೇ. ನಾನು ಹೇಳ್ತೇನೆ, ನಿಮ್ಮ ಮನೆಯ ದುಸ್ಥಿತಿ ಹೋಗ್ತದೆ, ನಿಮ್ಮ ಕುಟುಂಬ ದುಸ್ಥಿತಿ ಹೋಗ್ತದೆ. ಗೊತ್ತಾ, ಯೋಬನು ಯೋಬನ ಸ್ನೇಹಿತರು ಆತನಿಗೆ ಕ್ರಿಟಿಸೈಸ್ ಮಾಡಿದರು, ಯೋಬನ ಸ್ನೇಹಿತರು ಆತನಿಗೆ ಗೇಲಿ ಮಾಡಿದ್ರು, ಯೋಬನ ಸ್ನೇಹಿತರು ಅವ್ರು ನ್ಯಾಯವಾಗಿ ಮಾತಾಡಲಿಲ್ಲ. ಬಟ್ ಯೋಬನು ತನ್ನ ಸ್ನೇಹಿತರಿಗೋಸ್ಕರ ಪ್ರಾರ್ಥನೆ ಮಾಡಿದ. ಬೈಬಲ್ ಹೇಳ್ತದೆ, ವೈರಿಗಳಿಗೋಸ್ಕರ ಅಲ್ಲ, ಸ್ನೇಹಿತರಿಗೋಸ್ಕರ ಪ್ರಾರ್ಥನೆ ಮಾಡಿದಾಗ ಅವನ ದುಸ್ಥಿತಿ ಹೋಗಿ ಅವನ ಸೊತ್ತು ಎರಡರಷ್ಟಾಯ್ತು ಅಂತ ಹೇಳ್ತದೆ, ಡಬಲ್ ಆಯಿತು. ಪ್ರೇರೆ, ನಿಮಗೆ ಯಾರು ಕ್ರಿಟಿಸೈಸ್ ಮಾಡ್ತಾರೆ, ನಿಮ್ಮ ಮನೆಯವರಾಗಿರ್ಬೋದು, ಕುಟುಂಬದವರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಯಾರೇ ಆಗಿರ್ಬೋದು, ಅವ್ರಿಗೋಸ್ಕರ ನೀವು ಪ್ರಾರ್ಥನೆ ಮಾಡಿದಾಗ ನೀವು ಕೆಳಕ್ಕೆ ಹೋಗುವುದಿಲ್ಲ, ನೀವು ಇನ್ನೊಂದು ಸ್ತರಕ್ಕೆ ಹೋಗುತ್ತೀರಿ, ನೀವು ಡಬಲ್ ಆಗ್ತೀರಿ. ಯೋಬನು ತನ್ನ ಸ್ನೇಹಿತರಿಗೋಸ್ಕರ ಪ್ರಾರ್ಥನೆ ಮಾಡಿದಾಗ ಅವನ ಸೊತ್ತು ಕಡಿಮೆ ಆಯ್ತಂತ ಹೇಳಲಿಲ್ಲ, ಅವನು ಲಾಸ್ ಆದಂತ ಹೇಳಲಿಲ್ಲ, ಅವನ ಸೊತ್ತು ಎರಡರಷ್ಟನ್ನು ದೇವರು ಮಾಡಿದ, ಅವನ ದುಸ್ಥಿತಿಯನ್ನು ದೇವರು ತೆಗೆದುಹಾಕಿದ. ಒಂದು ವೇಳೆ ನೀವು ಇವತ್ತು ತೀರ್ಮಾನ ಮಾಡಿ ಇಂಥವರಿಗೋಸ್ಕರ ನೀವು ಪ್ರಾರ್ಥನೆ ಮಾಡೋದಾದರೆ, you are attacking the spirit of hatred. ಹಿಂಸೆಯ ಆತ್ಮಕ್ಕೆ ನೀವು ಅಟ್ಯಾಕ್ ಮಾಡುತ್ತೀರಿ. Your prayer is attacking the spirit of persecution. ಅದಕ್ಕೋಸ್ಕರ ಈ ಸಮಯದ ಹಿಂಸಿಸುವವರಿಗೋಸ್ಕರ ಪ್ರಾರ್ಥನೆ ಮಾಡ್ರಿ, ಹಿಂಸಿಸುವವರಿಗೋಸ್ಕರ ಪ್ರಾರ್ಥನೆ ಮಾಡಿ. ಹಿಂಸೆ ಎಂಬುವಂಥದ್ದು it's the evil spirit. ಒಬ್ಬ ವ್ಯಕ್ತಿಯನ್ನು ಮನಸ್ಸಿನಲ್ಲಿ ದ್ವೇಷ ಹುಟ್ಟಿಸಿ ಹಾಕುವಂಥದ್ದು. ಬಟ್ ನಿಮ್ಮ ಸ್ಪಿರಿಚುವಲ್ ಮೆಚೂರಿಟಿ, ನಿಮ್ಮ ಆತ್ಮಿಕ ಗ್ರೋತ್ ಏನಂತ ಹೇಳಿದರೆ, ಆತ್ಮಿಕ ಬೆಳವಣಿಗೆ ಏನಂತ ಹೇಳಿದರೆ, ಇಂಥವರಿಗೋಸ್ಕರ ಪ್ರಾರ್ಥನೆ ಮಾಡಿ. ಇಡೀ ದಿನ ಆ ವ್ಯಕ್ತಿಯ ಬಗ್ಗೆ ಡಿಸ್ಕಸ್ ಮಾಡಬೇಡ್ರಿ, ಇಡೀ ದಿನ ಆ ವ್ಯಕ್ತಿಯ ಬಗ್ಗೆ ನೀವು ಮಾತಾಡಬೇಡ್ರಿ. ಆ ಮಾತಾಡುವ ಸಂದರ್ಭವನ್ನು ಪ್ರಾರ್ಥನೆಯಲ್ಲಿ ಕಳೆಯಿರಿ. ಒಂದು, ನೀವು ಸ್ಟೋರ್ ಆಗ್ತೀರಿ, ನೀವು ಉತ್ತೇಜನ ಹೊಂದುತ್ತೀರಿ, ನೀವು ಪ್ರಜ್ವಲಿಸ್ತೀರಿ. ಎರಡನೇದ್ದು, ಆ ಮನುಷ್ಯನು ಕೂಡ ನಿಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಆತನು ಕನ್ವೆಕ್ಷನ್ಗೆ ಬರುತ್ತಾನೆ. ಸಾಮುವೇಲನು ಹೇಳ್ತಾನೆ, ನೀವೆಷ್ಟೇ ಕೆಟ್ಟದಾಗಿ ನಡೆಯಿರಿ, ನಿಮಗೋಸ್ಕರ ಉತ್ತಮವಾದ ನೀತಿ ಮಾರ್ಗವನ್ನು ಮತ್ತು ನಿಮಗೋಸ್ಕರ ವಿಜ್ಞಾಪನೆ ಮಾಡುವುದನ್ನು, ಪ್ರಾರ್ಥನೆ ಮಾಡುವುದನ್ನು ನಾನು ಬಿಡುವುದೇ ಇಲ್ಲ. ಬಿಟ್ಟರೆ ಆತನ ದೃಷ್ಟಿಯಲ್ಲಿ ನಾನು ಪಾಪಿಯಾದೆನು. Your prayer releasing the power of God, you releasing the Holy Spirit. ಪವಿತ್ರಾತ್ಮ ನಿಮ್ಮ ಮೂಲಕ ಮ್ಯಾನಿಫೆಸ್ಟ್ ಆಗುತ್ತಾನೆ. Your prayer will change your circumstance. Your prayer is releasing. ನಿಮ್ಮ ಪ್ರಾರ್ಥನೆ ದೇವರ ಜೀವವನ್ನು ಬಿಡುಗಡೆ ಮಾಡುತ್ತದೆ, ದೇವರ ಮಹಿಮೆಯನ್ನು ಬಿಡುಗಡೆ ಮಾಡುತ್ತದೆ. ನೀವು ಪ್ರಜ್ವಲಿಸ್ತೀರಿ, ನೀವು ದೇವದೂತರಿಂದ ಆವರಿಸಲ್ಪಡುತ್ತೀರಿ, ನೀವು ಕೃಪೆಯಿಂದ ಆವರಿಸಲ್ಪಡುತ್ತೀರಿ. ಇವತ್ತೇ ಪ್ರಿಯರು ತೀರ್ಮಾನ ಮಾಡ್ರಿ, ಯಾರ ಮೇಲೆ ಗ್ರಜ್, ಬಿಟರ್ನೆಸ್ ಇಟ್ಟುಕೊಂಡು ನಿಮ್ಮ ಆತ್ಮಿಕ ಜೀವಿತವನ್ನು ಕುಂದಿಸಬೇಡ್ರಿ. ದೇವರು ಪ್ರೀತಿ ಮಾಡಿದ್ದು ಸ್ನೇಹಿತನಿಗೋಸ್ಕರ ಅಲ್ಲ, ದೇವರಿಗೆ ವೈರಿಗಳಾಗಿದ್ದ ನಾವು, ದೇವರಿಗೆ ಎನಿಮಿಗಳಾಗಿದ್ದ ನಾವು, ದೇವರು ನಮ್ಮನ್ನು ಪ್ರೀತಿ ಮಾಡಿದ, ಪ್ರೀತಿ ಮಾಡಿ ತನ್ನ ಪ್ರೀತಿಯನ್ನು ಆ್ಯಕ್ಷನ್ ಆಗಿ ತೋರಿಸಿದ, ತನ್ನ ಮಗನನ್ನು ಕೊಟ್ಟ, ನಮಗೋಸ್ಕರ ಆತನ ಪ್ರಾಣವನ್ನು ಕೊಟ್ಟ, ಆತನ ಸ್ನೇಹಿತರಿಗೋಸ್ಕರ ಕೊಟ್ಟದ್ದಲ್ಲ, ವೈರಿಗಳಿಗೋಸ್ಕರ ಕೊಟ್ಟದ್ದು. ಇವತ್ತು ಅದೇ ಪ್ರೀತಿ ದೇವರಿಗೆ ನಾವು ಹುಟ್ಟಿದ್ದೇವೆ. ಇವತ್ತು ನಾವು ಅದೇ ಹಂಗಿನಲ್ಲಿದ್ದೇವೆ. ದೇವರು ಹೇಳ್ತಾನೆ, ನನ್ನ ಹಾಗೆ ಆಲೋಚನೆ ಮಾಡ್ರಿ, ನನ್ನ ಹಾಗೆ ನಂಬಿರಿ, ನನ್ನ ಹಾಗೆ ಮಾತಾಡ್ರಿ, ನನ್ನ ಹಾಗೆ ಪ್ರೀತಿಸಿ. ನಾನು ನಿಮ್ಮನ್ನು ಪ್ರೀತಿಸಿದ ಮೇರೆಗೆ ನೀವೊಬ್ಬರನ್ನೊಬ್ಬರು ಪ್ರೀತಿಸುವ ಹಂಗಿನಲ್ಲಿದ್ದೀರಿ. Praise God. ಪ್ರೀತಿ ಎಂಬುವಂಥದ್ದು it is from the heart. ನೀವು ಪ್ರೀತಿ ಮಾಡ್ತೇವೆ ಅಂತ ಹೇಳಿಕೊಂಡು ಇಡೀ ದಿನ ಆ ವ್ಯಕ್ತಿಯೊಟ್ಟಿಗೆ ನಲಿಯುವುದಲ್ಲ. Praise God. Bible ಇದು ಕೂಡ ಹೇಳ್ತದೆ, ದುಷ್ಟರ ಆಲೋಚನೆಯಂತೆ ನಡೆಯದೆ, ಪಾಪಾತ್ಮರ ಮಾರ್ಗದಲ್ಲಿ ನಿಂತುಕೊಳ್ಳದೆ, ಧರ್ಮ ನಿಂದಕನೆ ಕೂತುಕೊಳ್ಳದೆ, ದೇವರ ವಾಕ್ಯದೊಟ್ಟಿಗೆ ಎಕ್ರಿ ಆಗುವಂಥದ್ದು ಇಂಪಾರ್ಟೆಂಟ್. ನೀವು ಪ್ರೀತಿ ಮಾಡ್ತಾರೆ ಅಂತ ಹೇಳಿಕೊಂಡು ಅವನು ಹೇಳಿದ್ದೆಲ್ಲವನ್ನು ನಾವು ಮಾಡಲಿಕ್ಕೆ ಆಗುವುದಿಲ್ಲ. ದೇವರ ವಾಕ್ಯ ಏನು ಹೇಳ್ತದೆ ಅದನ್ನೇ ಮಾಡಲಿಕ್ಕೆ. We cannot change your position, we can we cannot change. ಪ್ರೀತಿ ನಮ್ಮ ಹೃದಯದಲ್ಲಿ ಇರಬೇಕು. ಯೇಸು ಸ್ವಾಮಿ ಅವನು ಪ್ರೀತಿ ಮಾಡ್ತಾರೆ ಅಂತ ಹೇಳಿಕೊಂಡು ಶಿಲುಬೆಗೆ ಹೋಗುವುದನ್ನು ಸ್ಟಾಪ್ ಮಾಡಲಿಲ್ಲ. ಆತನು ಹೋದ, that is his destiny. ಆತನು ಬಂದದ್ದೇ ಶಿಲುಬೆಗೆ. ಆತನ ವಿಜನಿಗೆ ಯಾರು ಅಡ್ಡಿ ಬಂದರೂ ಅವನು ಆತನು ಗದರಿಸಿದ. ಯೇಸು ಸ್ವಾಮಿ ಹೇಳಿದ, ಮನುಷ್ಯ ಕುಮಾರರು ಹಿಡಿತಾರೆ, ಅನ್ಯ ಜನರ ಕೈಗೆ ಕೊಡುತ್ತಾರೆ, ಆತನು ಬೇಕಾದಾಗ ಮಾಡ್ತಾರೆ, ಶಿಲುಬೆಗೆ ಹಾಕ್ತಾರೆ, ಮೂರನೇ ದಿನದಲ್ಲಿ ಆತನು ಏಳುತ್ತಾನೆ. ಹದಿನೆಂಟನೇ ಅಧ್ಯಾಯ ಇಪ್ಪತ್ತೊಂದು ಹದಿನಾರನೇ ಇಪ್ಪತ್ತೊಂದನೇ ವಚನದಲ್ಲಿ ಪೇತ್ರನು ಆತನ ಪಕ್ಕಕ್ಕೆ ಸರಿದು ಆತನ ಗದರಿಸ್ತಾ ಅಂತ ಬೈಬಲ್ ಹೇಳ್ತದೆ. ದೇವರು ನಿನ್ನನ್ನು ಕಾಪಾಡಲಿ. ಗುರುವೆ ಹಾಗೆ ಮಾತಾಡಬೇಡ, ಸ್ವಾಮಿ ಹಾಗೆ ಮಾತಾಡಬೇಡ, ನೆಗೆಟಿವ್ ಮಾತಾಡಬೇಡ. ಇಮ್ಮಿಡಿಯೇಟ್ಲಿ ಯೇಸು ಸ್ವಾಮಿ ಹೇಳಿದ, ತೊಲಗು ಸೈತಾನೆ, ಇದು ನಿನ್ನ ಮನುಷ್ಯರ ಆಲೋಚನೆ, ಇದು ದೇವರ ಆಲೋಚನೆ ಅಲ್ಲ. ಅದರ ಅರ್ಥ ಪೇತ್ರನ ಮೇಲೆ ಪ್ರೀತಿ ಇರಲಿಲ್ಲ ಅಂತಲ್ಲ. ದೇವರ ವಾಕ್ಯಕ್ಕೆ ವಿರುದ್ಧವಾಗುವ ಆಲೋಚನೆಯನ್ನು ಯೇಸು ಸ್ವಾಮಿ ಗದರಿಸಿದ. ಆತನು ಬಂದದ್ದೇ ಕ್ರೂಜೆಗೆ ಹೋಗುವುದಕ್ಕೋಸ್ಕರ. ಅದರ ಅರ್ಥ ಆತನು ಪೇತ್ರನು ಪ್ರೀತಿ ಮಾಡಲಿಲ್ಲ ಅಂತ ಅರ್ಥ ಅಲ್ಲ. ಯೋನನ ಮಗನಾದ ಸೀಮೋನ್, ನಿನ್ನನ್ನು ಪ್ರೀತಿ ಮಾಡುತ್ತೀಯ, ಇವೆಲ್ಲವುಗಳಿಂದ ಹೆಚ್ಚಾಗಿ ನನ್ನನ್ನು ಪ್ರೀತಿ ಮಾಡುತ್ತೀಯಾ ಅಂತ ಕೇಳಿದ. ಹೌದು ಸ್ವಾಮಿ, ನೀನು ಬಲ್ಲೆ, ನಿನ್ನನ್ನು ಪ್ರೀತಿ ಮಾಡುತ್ತೇನೆ.
ಪೇತ್ರ. Praise God. ಪ್ರಿಯರೇ, ಯೇಸು ನಿಮ್ಮನ್ನು ಪ್ರೀತಿ ಮಾಡುತ್ತಾನೆ. ನಿಮ್ಮ ಪ್ರೀತಿಯ ಒಂದು ಸೂಚನೆ ಏನಂತ ಹೇಳಿದರೆ, ನೀವು ಇತರರಿಗೆ ಪ್ರೀತಿ ಮಾಡ್ತೀರಿಂದ ಅವರಿಗೋಸ್ಕರ ನೀವು ಪ್ರಾರ್ಥನೆ ಮಾಡ್ತೀರಿ. ಒಂದು ಕಾಲದಲ್ಲಿ ನಾವು ವೈರಿಗಳಾಗಿದ್ದೆವು. ದೇವರು ನಮ್ಮನ್ನು ಪ್ರೀತಿ ಮಾಡಿದ, ತನ್ನ ಮಗನನ್ನು ಕೊಟ್ಟ. ಇವತ್ತು ನಮ್ಮನ್ನು ಹಾಗೆ ಬಿಡಲಿಲ್ಲ. ತನ್ನ ಧಾರಾಳವಾದ ಪ್ರೀತಿ ರಸವನ್ನು ನಮ್ಮ ಆತ್ಮದಲ್ಲಿ ಆತನು ಸುರಿಸಿದ್ದಾನೆ. ಅದರಿಂದ ನಾವು ಹಂಗಿನಲ್ಲಿದ್ದೇವೆ, ಪ್ರೀತಿ ಮಾಡುವ ಹಂಗಿನಲ್ಲಿದ್ದೇವೆ. ಇವತ್ತು ನೀವು ಯಾರೆಲ್ಲ ಮೆಸೇಜ್ ಕೇಳ್ತೀರಿ, ಈಗಲೇ ತೀರ್ಮಾನ ಮಾಡ್ರಿ, ಹೋಗಿರಿ, ಸೈಡಲ್ಲಿ ಕೂತ್ಕೊಳ್ಳಿ. At least once you pray, ಪ್ರಾರ್ಥನೆ ಮಾಡಿರಿ. ನಾನು ಹೇಳ್ತೀನಿ, your life will never be the same. ಪ್ರಿಯರೇ, ಯಾರು ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇಷ್ಟವರಿಗೆ ಯೇಸುವನ್ನು ರಕ್ಷಕನು ಒಡೆಯನೆಂದು ನೀವು ಅಂಗೀಕಾರ ಮಾಡಲಿಲ್ಲ, is the right time. Call Jesus in your heart. ನಿಮ್ಮ ಹೃದಯದಲ್ಲಿ ಕರೆಯಿರಿ. I will pray for you. Salvation is great gift. Thank you Father. ತಂದೆ, ದೇವರಿಗೆ ವೈರಿಗಳಾಗಿದ್ದ ನಾವು ನಿನ್ನ ಮಗನ ಮರಣದ ಮೂಲಕ ನಾವು ನಿನ್ನೊಂದಿಗೆ ಸಮಾಧಾನವಾಗಿದ್ದೇವೆ. ಸಮಾಧಾನವಾಗಿದ್ದ ನಮಗೆ ನಿನ್ನ ಮಗನ ಮೂಲಕ ನಿತ್ಯ ಜೀವವನ್ನು ಕೊಟ್ಟು ನಮ್ಮನ್ನು ರಕ್ಷಿಸಿದೆ. ಅದಕ್ಕೋಸ್ಕರ ಸ್ತೋತ್ರವನ್ನು ಸಲ್ಲಿಸ್ತಾ ಇದ್ದಾರೆ. ಯಾರೆಲ್ಲ ಇಲ್ಲಿ ವೀಕ್ಷಿಸ್ತಾ ಇದ್ದಾರೋ ಅವರೆಲ್ಲ ನಿನ್ನ ಹತೋಟಿ ತೆಗೆದುಕೋ, ಅವರು ನಿತ್ಯ ಜೀವವನ್ನು ಹೊಂದಲಿ ಎಂದು ನಾನು ಪ್ರಾರ್ಥಿಸ್ತೇನೆ. ತಂದೆ, ನಾವು ಕೂಡ ಹಂಗಿನಲ್ಲಿದ್ದೇವೆ. ನಮ್ಮನ್ನು ದ್ವೇಷಿಸುವವರನ್ನು, ಹಿಂಸಿಸುವವರನ್ನು ಪ್ರೀತಿಸುವ ಹಂಗಿನಲ್ಲಿದ್ದೇವೆ. ಪವಿತ್ರ ಆತ್ಮನೇ, ಈ ರೀತಿಯಲ್ಲಿ ನಮ್ಮನ್ನು ನಡೆಸಬೇಕಾಗಿ ನಾವು ಕೇಳಿಕೊಳ್ತಾ ಇದ್ದೇವೆ. ನಾವಿಲ್ಲಿ ಇರುವಂಥದ್ದು ಕೇವಲ ನಿನ್ನ ಚಿತ್ತವನ್ನು, ಉದ್ದೇಶವನ್ನು ನೆರವೇರಿಸಲಿಕ್ಕೆ. In Jesus name, amen. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಇವರು ಅಂತರ್ಯದಲ್ಲಿ ಬೆಳೆಯಲಿ, ಪ್ರಜ್ವಲಿಸಲಿ. ಯಾವ ಉದ್ದೇಶವನ್ನು ಇವರಿಗೆ ಇಟ್ಟಿದೆಯೋ ಆ ಉದ್ದೇಶದಲ್ಲಿ ಇವರು ಪವಿತ್ರಾತ್ಮನ ಮೂಲಕ ನಡೆದು ನಿನ್ನ ಮಹಿಮೆಯನ್ನು ಅನೇಕರಿಗೆ ಪ್ರಕಾಶಿಸಲಿ ಎಂದು ನಾವು ಪ್ರಾರ್ಥಿಸ್ತೇವೆ ಯೇಸು ನಾಮದಲ್ಲಿ ತಂದೆ, ಆಮೆನ್, ಆಮೆನ್, ಆಮೆನ್. ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ನೀವು ವೀಕ್ಷಿಸಬಹುದು. ಏಳು ಮೂವತ್ತರಿಂದ ಎಂಟು ಗಂಟೆ ಇದೇ ಕಾರ್ಯಕ್ರಮ ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ Word of Victory Pastor Roshan Lobo ನೀವು ವೀಕ್ಷಿಸಬಹುದು. ಸಂಜೆ ಏಳು ಹದಿನೈದರಿಂದ ಎಂಟು ಗಂಟೆವರೆಗೆ ಲೈವ್ ಆಗಿ ನಾನು ಮಾತಾಡ್ತಾ ಇದ್ದೇನೆ. Facebook Word of Victory Udupi Facebook ಮತ್ತು Pastor Roshan Lobo Word of Victory YouTube ಚಾನಲ್ಲಿ ನೀವು ವೀಕ್ಷಿಸ್ತೀರಿ. ಒಂದು ವೇಳೆ ನೀವು ಈ ವಾಕ್ಯವನ್ನು ನೀವು ಯಾರು ಕೇಳ್ತೀರಿ, ನೀವು ಉತ್ತೇಜನ ಆಗಿದೆ, ನೀವು ಇತರಿಗೆ ಕೂಡ ಶೇರ್ ಮಾಡಿರಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಇತರಿಗೆ ಕೂಡ ಎನ್ಕರೇಜ್ ಮಾಡಿ. Okay, you bless. Amen.